ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ನಗರ ಠಾಣೆ ಪೊಲೀಸರಿಂದ ದಾಳಿ, ನಾಲ್ಕು ಜನರನ್ನ ಬಂಧಿಸಿದ ನಗರ ಠಾಣೆಯ ಪೊಲೀಸರು. ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿ ನಡೆಸಿ ನಗರ ಠಾಣೆಯ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿರ್ತಕ್ಕಂಥ ಘಟನೆ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ಗಾಂಧಿನಗರ ಬಡಾವಣೆಯಲ್ಲಿ ನಡೆದಿದೆ. ಸುಮಾರು ದಿನಗಳಿಂದ ಮನೆಯೊಂದರಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಯುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ಮುರಳೀಧರ್ ಪಿ ಅವರ ನೇತೃತ್ವದಲ್ಲಿ ತಂಡದ ನಗರ ಠಾಣೆಯ Circle Inspector Vijay Kumar, Sub Inspector V Ramesh ಹಾಗೂ ಸಿಬ್ಬಂದಿ ದಾಳಿ ನಡೆಸಿ ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರನ್ನ ಬಂಧಿಸಿದ್ದಾರೆ. ಬೇರೆ ರಾಜ್ಯಗಳಿಂದ ಮಹಿಳೆಯರನ್ನ ಕರೆತಂದು ಇಲ್ಲಿ ವೇಶ್ಯಾವಾಟಿಕೆ ದಂಧೆಯನ್ನು ನಡೆಸಲಾಗ್ತಿತ್ತು ಅಂತ ಗೊತ್ತಾಗಿದೆ. ಘಟನೆ ಕುರಿತು ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಯಾರ ಕಾಲೇಜಲ್ಲಿ ಮಾಡ್ತೀನಿ ಈಗ ಪರವಾಗಿಲ್ಲ.
CM ಹತ್ರ ಚೆಕ್.
ವ್ಯಾಪಾರ ಮೈಂಡ್ ಮೊಬೈಲ್ ಫೋನ್ ಫೋನ್ ಪೇ ಮೊನ್ನ ಅಂತ ಫೋನ್ ಪೇ ಮೊನ್ನ ಅಂತ ಫೋನ್ ಪೇ
నువ్వు అట్లా అంటావా సమయం అన్నా బట్టలు మార్చుకున్నా.
ನೋಡ್ತಾರೆ ಕಲ್ಕತ್ತಾ ಪಾಯಿಂಟ್ ಎಲ್ಲ ನೋಡ್ತಾರೆ. ಹೋಗಿ ಕರ್ಕೊಂಬಂದ್ಬಿಡು. ಹೋಗಿ ಬರ್ತಾರೆ ಹೋಗಿ. ಅಲ್ಲ, ರಾಗಿ ಮರ ತಗೊಂಡು ಸಾಕು ಬರ್ತಾರೆ.
ఆడికో మెయిన్ రోడ్ తెలుసు.
ರಾಗಿ ಮರ ತಗೊಂಡು ಬರ್ತಾರೆ. ಜೀಪ್ ಇಲ್ಲ, ಜೀಪ್ ಬೇಡ, ನಾನು ರಜಾ ಪಕ್ಕದಲ್ಲಿ ಬರ್ತೀನಿ ನಾನು. ಅಲ್ಲ,
ಯಾರು ಸರ್? ವಿಜಯ್ ಸರಾ?
ನಾನು ಬರ್ಬೇಕು.
ಹಾಗೆ ಬಾಬಾ ತಿಮ್ಮ ಬರ್ಲಾಕೆ.
ఏ వచ్చేసి రారా.
ಇಲ್ಲ.
ಹಾಂ,
ಮೇಡಮ್.
ಹ್ಞೂ, ಆಯ್ತು.
ಹೌದು, ಆಟೋದಾಗ ಯಾರು ಬರ್ತಾರಾ?
ಗಂಡ ಹೆಂಡತಿ. ಹ್ಞೂ, ಎಲ್ಲಿ ಏರಿಯಾ ಯಾವ್ದಿದು? ಗಾಂಧಿನಗರ. ಅವನ ಹೆಸರೇನು? ಅವನ ಹೆಸರು? ಅವರಿಬ್ಬರು ಇಲ್ಲಿ ಮನೆ ಬಾಡಿಗೆ ತಗೊಂಡು.
ಹೌದು, ಆಟೋದಾಗ ಯಾರು ಬರ್ತಾರಾ?
ಆಟೋ ವಾಲ ಚಾತನ ಕನ್ನಡ ಜಾಗೃತಿ.
ಹೊಟ್ಟೋದ ಅವನು. ಸರಿ.
ಇನ್ನದು ಲಾಂಚ್ HD ಬರಲ್ಲ.
ಸರ್ ಪಂಚರು.
ಇದೆ.
ಸರ್.